ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯ ಸಿದ್ಧಿ ಕುರು ಕುರು ಸ್ವಾಹ. ವಾಸ್ತುಪುರುಷಾಯ ವಿದ್ಮಹೇ ಕ್ಷೇಮಂಕರಾಯ ಧೀಮಹಿ ತನ್ನೋ ವಾಸ್ತು ಪ್ರಚೋದಯಾತ್. ವಾಸ್ತು ದೋಷ ಇದ್ದಾಗ ಹೇಗೆ ಫೈನಾನ್ಷಿಯಲಿ ಪ್ರಾಬ್ಲಮ್ಸ್ ನಮಗೆ ಬರ್ತದೆ? ಈ ಈಶಾನ್ಯ ದಿಕ್ಕಿದೆಯಲ್ಲ, it is very important ದಿಕ್ಕಿದು ಈಶಾನ್ಯ ದಿಕ್ಕು. ಈಶಾನ್ಯ ದಿಕ್ಕಲ್ಲಿ ಏನಾದರೂ ಶೌಚಾಲಯ ಇದ್ದರೆ, ಟಾಯ್ಲೆಟ್ ಇದ್ದರೆ, ಅಡಿಗೆ ಮನೆ ಇದ್ದಂಥ ಸಂದರ್ಭದಲ್ಲಿ ಅಥವಾ ಕಟ್ಟಾಗಿದ್ದರೆ, ಈ ಥರ ಸಂದರ್ಭದಲ್ಲೂ ಕೂಡ ಅವರು ಸಾಲಕ್ಕೆ ಸಿಕ್ಕಾಕೋತಾರೆ. ಯಾಕಂದರೆ ಈ ದಿಕ್ಕಿಗೆ ಅಧಿಪತಿ ಬಂದರು ಗುರು. ನೈಋತ್ಯದಲ್ಲಿ ನೀವು ಬಾವಿಯನ್ನು ಮಾಡಿದ್ರಿ, ನೆಲ್ಲಿಯನ್ನು ಇಟ್ರಿ, ಅದರ ಜೊತೆಗೆ ಅಡಿಗೆ ಮನೆಯನ್ನು ಮಾಡಿದ್ರಿ, ಮತ್ತು ಈ ಜಾಗದಲ್ಲಿ ಸಂಪನ್ನು ಮಾಡಿದ್ರಿ, ನಿಮಗೆ ಆರ್ಥಿಕ ಸಮಸ್ಯೆ, ಆರ್ಥಿಕ ಮುಗ್ಗಟ್ಟು ಫಿಕ್ಸು. ನಾರ್ತಲ್ಲಿ ಫಸ್ಟ್ ಪೋರ್ಷನ್ನು ಮೂರು ನಾಲ್ಕರಲ್ಲಿ ಬರಬೇಕು ಡೋರು. ನೀವು ಇಲ್ಲಿ ಇಟ್ಕೊಂಡ್ರಿ ಅಂತ ಇಟ್ಕೊಳ್ಳೋಣ ಡೋರ್ನ, ದುಡ್ಡು ಓಡಾಡ್ತಾ ಇದೆ ಗುರುಗಳೇ, ಬಟ್ ಎಲ್ಲಿ ಬಂದರೂ ದುಡ್ಡು ಸಾಕಾಗ್ತಾ ಇಲ್ಲ. ಮತ್ತೆ ತುಂಬ ಜನ ಏನು ಮಾಡ್ತಾರೆ, ಇಲ್ಲೊಂದು ಸಿಂಕ್ ಇಟ್ಟಿರ್ತಾರೆ ಇಲ್ಲಿ ಸೌತಲ್ಲಿ. ಈ ಸೌತಲ್ಲಿ ಸಿಂಕ್ ಇಟ್ಟಿರೋದು ಮೇಜರ್ ಪ್ರಾಬ್ಲಮ್. ಅದೇ ದುಡಿತಾ ಇದ್ದೀವಿ, ಬಟ್ ಎಲ್ಲಿ ಹೋಗ್ತಾ ಇದೆ ಅಂತ ಗೊತ್ತಿಲ್ಲ. ಮೆಡಿಕಲ್ ಎಕ್ಸ್ಪೆನ್ಸಸ್ ಪದೇ ಪದೇ ಬರ್ತಾ ಇದೆ. ಯಾರು ನಾರ್ತ್ ದೊಡ್ಡ ಕಿಟಕಿ ಡೋರ್ಸ್ಗಳು ಇಟ್ಕೊಂಡಿರ್ತೀರ, ಪೂರ್ವದಲ್ಲಿ ದೊಡ್ಡ ಕಿಟಕಿ door, ventilation, north east opens ಎಷ್ಟು ಇರ್ತದೋ, ನಿಮಗೆ ದುಡ್ಡು ಫ್ಲೋ ಆಗಲಿಲ್ಲ ಅಂದರೆ ಕೇಳಿ, ಕಷ್ಟಗಳು ಕಮ್ಮಿ ಆಗಲಿಲ್ಲ ಅಂದರೆ ಕೇಳಿ, ನಿಮ್ಮ ಮನೆಯಲ್ಲಿ ಅಭಿವೃದ್ಧಿ ಆಗುವಂಥದ್ರಲ್ಲಿ ಖಂಡಿತವಾಗಿಯೂ ಅನುಕೂಲ ಆಗುತ್ತೆ. ಯಾವುದೇ ಥರದ ಸಮಸ್ಯೆಗಳಾಗೋದಿಲ್ಲ.